ಹ್ಮ್ ಎಲ್ಲೆಲ್ಲಿಗೆ ಬಂದತಿಪ್ಪ ಸುದ್ದಿ? ಅಪ್ಪ ದೊಡ್ಡವದನತ್ರಿ. ಹಾ, ದೊಡ್ಡವ ಅದ, ಆಮ್ಯಾಗ ದೊಡ್ಡವ ಆತನು. ಈಗ ಬಂದ ಸುದ್ದಿ ಭಾಳ ಚಂದ ಹೇಳುಗೇನಿಪ್ಪ.
ಏನಂತ?
ಪರಮಾತ್ಮನ ಮಾಡ್ಯಾನತ್ರಿ ಎಲ್ಲ ಸೃಷ್ಟಿ.
ಹಾ ಹಾ.
ಸೃಷ್ಟಿನ ಎಲ್ಲ ಪರಮಾತ್ಮ ಮಾಡ್ಯಾನೋ.
ಹಾ.
ಅವ್ವ ಜರ್ಕರ್ ದೊಡ್ಡಕ್ಕಿದ್ದಳಂದ್ರ ಸಾಲ್ಯಾಗ ಅಪ್ಪನ ಹೆಸರು ಯಾಕೆ ಹಚ್ತೀರಿ?
ಹಾ ಹಾ ಹಾ.
ಈಗ ಸಾಲಿ ಕಡೆ ಬಂದತ್ರಿ ಸುದ್ದಿ.
ಹಾ.
ಇದೇನು ಯಾವ ಪುರಾಣದೊಳಗಿಂದ ಅಲ್ಲ, ಇದು ಜನರಲ್ ನಾಲೆಜ್.
ಶಾಲ್ಯಾಗಿಂದ. ಹಾ.
ಅದಕ್ಕೆ ನಡೀಲಿ ಸಕ್ಕಿ ಒಂದು ಹೇಳ್ಯಾನ ನೋಡ್ರಿ.
ಏನಂತ?
ಗಂಡನ ಸುಖ ಗರತ್ಯಾರಿಗೆ ನೀವಳ ಇಂಥವ್ರಿಗೆ ಒಟ್ಟ ತಿಳಿಯುವುದಿಲ್ಲ.
ಹಾ. ಇಲ್ಲಿಲ್ಲ.
ಹೋಂತಿಗೆ ಬಾಸಿಂಗ ಕಟ್ಟಿ ಲಗ್ನ ಆದಾಳ ಗಾಂಧಾರಿದ ಸುಳ್ಳಲ್ಲ.
ಸುಳ್ಳಲ್ಲ. ಹಾ.
ಗಾಂಧಾರಿಗೆ ಗಣಸರು ಸಿಗಲಿಲ್ಲನ ಹೊಂತನ ಯಾಕೆ ಲಗ್ನ ಆದಳು ಅಂತ ಕೇಳತ್ತೇನ್ರಿ.
ಹಾ. ಕೇಳತ್ತಲ್ಲ.
ನಡಿ. ಹೇ ಹಾ ಆ ಆ
ಆ
ಆ ಬಾಟಿ ಹಿಡದ ಪದ ಹಾಡು ನಿನಗ ಯಾವ ಕೊಟ್ಟಾನ, ನಿನಗ ಯಾವ ಕೊಟ್ಟಾನ ಉಪದೇಶ.
ದಾಸ ಉಪದೇಶ
ಏ ಕೇಳಿದವ್ರ ನಿನ್ನ ಹಾಡಿ ದಾಸರಕ್ಕಿಂತ ಕಣದಾಳ ಹುಡುಗ ದಾಸರ ಹಾಡುದು ಅಲ್ಲಪ್ಪ ನಿನ್ನ ಹಾಡುದ ಬಿಟ್ಟ ಹಮಾಲಿ ಮಾಡೋದು, ಹಾಡೋದ ಬಿಟ್ಟ ಕೂಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಎಟ್ಟ ನಡೆಸಿದ ಬ್ಯಾಸ, ನಮ್ಮ ಮುಂದ ಎಟ್ಟ
ಬ್ಯಾಸ
ಗಂಡ ಹಣ ಎಟ್ಟ ನಡೆಸಿದ
ಬ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಎಟ್ಟ ನಡೆಸಿದ ಬ್ಯಾಸ. ಹಂದಿಗಿ ಏನು ಕೆರಿದೆ ಊರಾಗಿದ ಕ್ಯಾಂಗ ಆದಿತ್ತ, ಊರಾಗಿವ ಕ್ಯಾಂಗ ಆದಿತ್ತ.
ಸೊಗಸ ಸೊಗಸ.
ಏ ಮೂಗಿನ ವಾಸನೆ ಹುಡುಗೇನ ಮಲ್ಲಿ ಹೂವಿನ ಘಮ ಘಮ ಮಲ್ಲಿ ಹೂವಿನ ತಂಪಾದ ಮಲ್ಲಿ ಹೂವಿನ
ಬಲ್ಲದು ಮಲ್ಲಿ ವಾಸ, ವಾಸ, ವಾಸ.
ಕ್ಷೇತ್ರ ಬೈರಿ ಗುರುವಿನ ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸ.
ಕಳಸ ಕಳಸ.
ಏ ಕವಿಯ ಅಪ್ಪಣ್ಣ ಹಿಂಗ ಹೇಳ್ತಾರ,
ಅಡಿಯ ನುಡಿಯ ಪ್ರಾಸ
ಮಾತಿಗೊಮ್ಮಿ ಅಡಿಯ ನುಡಿಯ.
ಪ್ರಾಸ.
ಏ ಕಂದ ಅಪ್ಪಣ್ಣ ಹಿಂಗ ಹೇಳ್ತಾರ.
ಅಡಿಯ ನುಡಿಯ ಪ್ರಾಸ.
ಸುದ್ದಿ ಏನು ತಂದನಪ್ಪ ಅಂದ್ರೆ ಮೆಟ್ಟಿಗೆ ಹಸ್ತಾನತಿಪ್ಪ ನಾನು.
ಹಾ ಹಾ ಹಾ.
ಹೆಂಗ ಕಣದಾಳ ಗಂಡ ಮೆಟ್ಟಿಗೆ ಹಸ್ತಾನಂತ ಕೂತಾನ್ರಿ.
ಹೆಂಗ?
ಈಗ
ಮೇಟಿ ಹೆಚ್ಚ ಬಿಡ್ತಾನಂತ.
ಮೆಟ್ಟಿಗೆ ಹಚ್ಚೋದು ಹಚ್ಚುವಲ್ಲ ಕರಿ, ಯಾವ ಜಾಗನಾಗ ಹಚ್ಚಿ ಅದನ್ನ ಆಧಾರ ಕೊಟ್ಟು ಹೇಳ.
ಹೌದ್ಲಾ?
ಇದ ಜಾಗನಾಗ ಮೆಟ್ಟಿಗೆ ಹಚ್ಚಿನ ನಾನು.
ಹಾ.
ಮೆಟ್ಟಿಗೆ ಯಾವಾಗ ಹಚ್ತಾರೋ?
ಯಾವಾಗ?
ಗಂಡ ಹೆಂಡತಿ ಸಂಸಾರದೊಳಗೆ ಚಂದ ಇರ್ಬೇಕ, ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕ.
ಹಾ. ಹಾ.
ಅವ್ರು ತಾವ ಮೆಟ್ಟಿಗೆ ಹತ್ತಾರಿಪ್ಪ.
ನೀ ಏನು ಹಚ್ಚೋದು ಬೇಡ.
ಅವ್ರು ನೀ ಹಚ್ಚೋದು ಬೇಕಾಗಿಲ್ಲ.
ಹಾ ಹಾ.
ಕರೆ ಇವ ಕಣದಳದವ ಏನ್ ಹೇಳತ್ತೇನೋ, ನಿಮ್ಮ ಹೆಣ್ಣು ಹಾಡೋರ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾನಿ, ಒಟ್ಟು ಹೆಣ್ತಿನ ಮೆಟ್ಟಿಗೆ ಹಚ್ಚಿನ ಅಂತ ಹೇಳತ್ತೇನ.
ಏನ? ಹಾ. ಹಚ್ಚಾನ.
ಯಾವ ಜಾಗನಾಗ ಹಚ್ಚಿದಿ?
ಯಾವ ಜಾಗದಾಗ?
ಅಲ್ಲೋ, ಈಗ ಗಂಡ ಇದ್ರ ಇರ್ಬೇಕು ಹೆಂಗ?
ಹೆಂಗ?
ಮಾಡ್ಕೊಂಡ ಹೆಂಡತಿನ ಸಂರಕ್ಷಣೆ ಮಾಡ್ತಿರ್ಬೇಕು.
ಹಾ.
ಜಗದಾಗ ಅವ ಕರಿಯದ ಗಂಡಿಪ್ಪ, ಬರೇ ಒಂದು ಹುಚ್ಚ ಗಂಡ.
ಅವ ದೊಡ್ಡವ. ಹಾ.
ಮನಿ ಒಳಗ ಹೆಂಡತಿನ ಯಾವ್ರಿ ಮಗ ಕಣ್ಣು ಎತ್ತಿ ನೋಡ್ತಿದ್ದಂದ್ರೆ, ಯಾಕೋ ಮಗ ನನ್ನ ಹೆಂಡತಿನ ಕಣ್ಣು ಎತ್ತಿ ನೋಡ್ತೈತಿ ಅದು ಯಾವ್ದ ಹುಚ್ಚ ಗಂಡ.
ಹಾ. ಹಾ. ಹುಚ್ಚಗಂಡ
ಅದ ತಿಂಗಳದ ಒಮ್ಮೆ ಜೋರಿ ಹೊಡಿದ ಅದು.
ಯಾವಾಗ ಯಾಕೆ ಹೊಡಿವಲ್ದಕ್ಕ
ಕರೆ ಅಂತ ಗಂಡ ಅಂತ ಗಂಡ ಕೇಳ್ತೈತಿ.
ಕೇಳ್ತೈತಿ.
ಕರೆ ಈ ಗಂಡ ತೆಗೆದು ಬೇರೆ
ಇದು ಶಾಣೆ ಗಂಡ ಇದು.
ಮೆಟ್ಟಿಗೆ ಹಸ್ತನು ಅಂತ ಹೇಳಿ ಮಾಡ್ಕೊಂಡ ಹೆಂಡತಿನ ಯಾವಂದರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಗಂಡ ನೀ ನಾನು ಹೆಂಗ ಮೆಟ್ಟಿಗೆ ಹಸ್ತಿ?
ಹೇಳ್ಯಲ್ಲ. ಹಾ. ಯಾವಾಗ ಕೊಟ್ಟ ನೀವು?
ಕೌರವರು ಪಾಂಡವರು ಪಗಡಿ ಆಟ ಆಡ್ತಿದ್ರು.
ಹಾಡ್ತಿದ್ರೆ
ಕೌರವ್ರ ಕೈಯಾಗ ಸೋಲಾತು ಪಾಂಡವರಿಗೆ.
ಸೋತ್ರ.
ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಾಜ್ಯ ಮೊದಲು ಮಾಡಿ ಸೋತು ಕೂತ್ರು.
ಎಲ್ಲ ಸೋತ್ರ. ಹಾ.
ಅವಾಗ ದುರ್ಯೋಧನ ಒಂದು ಮಾತು ಹೇಳ್ತಾನ ಧರ್ಮರಾಜಾಗ, ಎಲ್ಲಾ ಸೋತನಿ ಎಲ್ಲಾ ಸೋತನಿ ಇದು ತೆಳಗ ಚೆಂಡ ಹಾಕಿ ಕೂತದಿ, ಏನೋ ಒಂದು ಬೆಲೆ ಬಾಳು ಬದುಕೈತಿವೋ ಧರ್ಮ ನಿನ್ನ ಮನ್ಯಾಗ, ಅದನ್ನ ಜರ್ಕರ್ ತಂದ ನೀ ಹಚ್ಚಿ ಗೆದ್ದೆ ಅಂದ್ರ ನೀ ಎಷ್ಟು ಸೋತದಿಲ್ಲ ಹಿಂದ ಅಟ್ಟು ಎಲ್ಲ ನಿನಗೆ ವಾಪಸ್ ಕೊಡ್ತಾನಂದ.
ಏನತ್ತ? ಭಾಳ ಚಿಂತೆ ಮಾಡ್ತಿ. ಹತ್ತು ಅದನ್ನೊಂದು ತಂದ. ಹಾ. ಹಾ. ಅವಾಗ
ಏನೈತಿಯೋ ನನ್ನ ಮನ್ಯಾಗ ಇದ್ದಿದ್ರೆ ಎಲ್ಲ ತಂದಿಟ್ಟ ನೀಲೇ, ಎಲ್ಲ ಸೋತನಿ ಮುಗ್ದೈತಿ, ಏನು ಕೇಳ್ತಿ ಕೇಳ ಅಂದಾಗ ಅವಾಗ ಅಂದಿವ ದುರ್ಯೋಧನ, ನಿನ್ನ ಹ್ಯಾಣ್ತದಳ ಯಾರ?
ಎಲ್ಲ ಸೋತನಿ ಮುಗ್ದೈತಿ. ಇನ್ನೊಂದು ಯಾವ್ದೈತಿ? ಹಾ. ಏನತ್ತ?
ದ್ರೌಪದ.
ಹಾ, ತಂದು ಹತ್ತಾಕಿನ.
ದ್ರೌಪದನ ತಂದು ಹತ್ತು ಪಗಡಿ ಆಟದಾಗ ಅಂದ.
ಹಾ ಹಾ.
ಇವ್ ಹೇಳ್ತಾನ್ರಿ ಕಣದಾಳದವ, ನಾ ನಿನ್ನ ಮೆಟ್ಟಿಗೆ ಹಸ್ತನಂತ ಹೇಳಿ.
ಇವು ಹೇಳ್ತಾನ.
ಬರೇ ಒಂದು ದುರ್ಯೋಧನನ ಮಾತು ಕೇಳಿ ಬಂಗಾರ ಅಂತ ಮಾಡ್ಕೊಂಡು ಹೆಣ್ತಿನ ಪಗಡಿ ಆಟದೊಳಗೆ ಇಟ್ಟು ಸೋತದ ಖರೆ ಐತಿಯೋ ಏನೋ ಸುಳ್ಳು ಐತಿಯೋ?
ಹೆಣ್ತಿನ ಸೋತ. ಏ ಖರೆ ಐತ್ಲ.
ಮಹಾಭಾರತ ಲೇಖಿ ಐತಿದ, ಬಾಯಿ ತುಂಡಿ ಅಲ್ಲ.
ಖರೆ ಐತಿ. ಹಾ.
ಮ ನೀ ಹೆಂಗ ನಿನ್ನ ಮೆಟ್ಟಿಗೆ ಹಸ್ತಿರ್ಬೇಕು?
ಹಾ.
ನಾ ಮಾತ್ರ ನಿನ್ನ ಮೆಟ್ಟಿಗೆ ಹಚ್ಚೇನಿ ನೋಡ.
ಯಾವಾಗ?
ಯಾವ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ, ಯಮ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಸತ್ಯವಾನನ ಪ್ರಾಣ ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹಾ. ಯಮ ಓದಿದ್ದ. ಹಾ. ಖರೆ ಐತ್ಲ. ಹಾ. ಹಾ. ಹಾ.
ಜಗದಾಗ ಸತ್ಯವಾನ ಸಾವಿತ್ರಿ ಜಯ ಗಳಿಸ್ಯಾಳ.
ಹೌದೌದು.
ನಿನ್ನ ಮಾತ್ರ ಇಲ್ಲಿ ಮೆಟ್ಟಿಗೆ ಹಚ್ಚೀನಿ.
ಹಚ್ಚದಿವು.
ಸತ್ತ ಗಂಡನ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟವ್ರು ನಾವ.
ಹಾ.
ನೀ ಯಾವಾಗ ನನ್ನ ಮೆಟ್ಟಿಗೆ ಹಚ್ಚಿದಿ?
ಇಲ್ಲ ಇಲ್ಲ.
ಈಗ ಬೇರೆ ತಂದನ್ರಿ ಲೆಕ್ಕ.
ಮತ್ತ
ನಿಮ್ಮ ಗಾಂಧಾರಿಗೆ ಗಣಸರು ಸಿಗ್ಲಿಲ್ಲ, ನಾ ಹೊಂತನ ಯಾಕೆ ಸಿಕ್ತತ್ತು?
ಮೂತ ಯಾಕೆ ಮದುವೆ ಆಗ್ಯಾಳತ್ತ?
ಆಕಿ ಯಾಕೆ ಹೊಂತಿನ ಸಂಗಟ ಲಗ್ನ ಆಗೈತಿ ಅನ್ನೋದು ಅದ್ರ ತಳ ಗೊತ್ತಿದ್ದಂಗೆ ಕಾಣಂಗಿಲ್ಲ ನನಗೆ.
ಇಲ್ಲ.
ಯಾವ ಗಾಂಧಾರ ದೇಶದ ರಾಜ ಸುಬಾಲ, ಅವನ ಮಗಳ ಗಾಂಧಾರಿ.
ಹಾ, ಗಾಂಧಾರಿ
ಸುಬಾಲನ ಹೊಟ್ಟಿಲೆ ಜನ್ಮ ತಾಳಿ ಯಾರ ಗಾಂಧಾರಿ ಹುಟ್ಟಿದ ತಕ್ಷಣ ಈಗ ನೋಡ್ರಿ, ನಾವು ನೀವು ಒಂದು ದಗದ ಮಾಡ್ತೀವಿ.
ಗಾಂಧಾರಿ ಹುಟ್ಟಳು. ಏನ್ ಮಾಡ್ರ? ಹೆಂಗ?
ಮನ್ಯಾಗ ಕೂಸು ಹುಟ್ಟಿತಂದ್ರೆ ಇದರ ಜನ್ಮ ಕುಂಡ್ಲಿ ಒಳಗೆ ಏನ್ರ ದೋಷ ಐತಿ ಅಂತ ಹೇಳಿ ಇದರ ಜಾತಕ ತೆಗೆಸಿ ನೋಡ್ಲಕ್ಕ ಹೇಳ್ತೀವಿ ಪಂಡಿತರ ಕಡೆ.
ಹಾ, ಹಾ, ಎಲ್ಲಿ ಪಂಡಿತರ ಕಡೆ? ಹಾ,
ಅವನು ಒಂದು ದಗದ ಮಾಡಿದ.
ಯಾರು?
ಈಕಿ ಗಾಂಧಾರಿ ಹುಟ್ಟಿಳಲ್ಲ ಸುಬಾಲ ಇದ್ದವ ರಾಜ, ನನ್ನ ಮಗಳ ಜಾತಕದೊಳಗೆ ಏನ್ರ ದೋಷ ಐತಿ ಅಂತ ಹೇಳಿ ತಿಳ್ಕೊಂಡೆ.
ಹಾ, ಆಕಿ ಜಾತ್ರೆ ತಗೊಂಡು
ಹುಟ್ಟಿರುವಂತ ತಾರೀಖ, ದಿವಸ, ಟೈಮ ಎಲ್ಲ ತಗೊಂಡ ಪಂಡಿತರ ತಕ ಹೋದ.
ಎಲ್ಲ ತಗೊಂಡ ಹೋದ.
ಪಂಡಿತರ ಮುಂದೆ ಎಲ್ಲ ಇಟ್ಟ.
ಹಾ,
ಪಂಡಿತಕ್ಕಿ ಜಾತಕ ನೋಡಿ ಒಂದು ಮಾತು ಹೇಳ್ದ.
ಏನತ್ತ?
ಏ ಸುಬಾಲ, ನಿನ್ನ ಮಗಳು ಹುಟ್ಟ್ಯಾಳು, ಎಲ್ಲ ಚಲೋ ಐತಿ ಖರೆ, ಹುಟ್ಟಿದ ಒಣಕೆ ಆಗುಸ್ತಕ್ಕ ಎಲ್ಲ ಚಲೋ ಐತಿ ಖರೆ, ಈಕಿ ಲಗ್ನ ಟೈಮ್ದೊಳಗೆ ಈಕಿ ಜರಾನ ಲಗ್ನ ದೋಷ ಐತಿ ಅಂದವ.
ಎಲ್ಲ ಚಲೋ ಐತಿ. ಹಾ, ಲಗ್ನ ದೋಷ ಐತಿ.
ಏನೈತಿಪ್ಪ, ಹೆಂಗೈತಿ ಅಂದ್ರೆ ಲಗ್ನ ದೋಷ,
ಏನೈತಿ? ಹಾ
ಮೊದಲಿನ ಗಂಡ ಏನಕ್ಕಿನ ಮದುವೆ ಮಾಡಿ ಕೊಡ್ತೀಯಲ್ಲ, ಮೊದಲಿನ ಗಂಡ ಸಾಯ್ತಾನೋ ಎರಡನೇದವ ಬದುಕತಾನ,
ಹಾ, ಅಂದ್ರ ಮೊದಲು ನಾವು ಸಾಯ್ತಾನ ಅವಾಗ.
ಎರಡನೇದವ ಬದುಕತಾನ. ಹೆಂಗಿಕಿ ಜನ್ಮ ಕುಂಡ್ಲಿ ಹೇಳಕತ್ತೈತಿ ಅಂದ್ರ ಅವಾಗ ಪಂಡಿತನು ಮತ್ತು ಸುಬಾಲನ ಕೂತು ವಿಚಾರ ಮಾಡ್ತಾರ.
ಹಾ, ಹೆಂಗ?
ಮೊದಲಿನ ಗಂಡ ಸಾಯ್ತಾನೋ ಎರಡನೇದವ ಬದುಕ್ತಾನ ಅಂತ ಹೇಳಿ ಹಿಂಗ ಬಂದೈತಿ ಅಂದ್ರ ಜಾತಕದೊಳಗ ಮಾನವ್ರನ್ನ ಓದ ಲಗ್ನ ಮಾಡಿ ಕೊಟ್ಟು ಬಲಿ ಕುಡುದು ಬೇಡ, ಮನುಷ್ಯರನ್ನ ಕೊಲ್ಲೋದು ಬೇಡ, ಹತ್ಯೆ ಮಾಡೋದು ಬೇಡ.
ಹಾ, ಮನುಷ್ಯರನ್ನ ಕೊಲ್ಲೋದು ಬೇಡ. ಹಾ,
ಪ್ರಾಣಿ ಪಕ್ಷಿ ಒಳಗೆ ಹೋಗ್ತತಿ ಹೋಂತಂದನು ಒಂದ ಗಂಡ ಮೊದಲ ಹೋಂತ ತಗೊಂಡ ಲಗ್ನ ಮಾಡೋನು.
ಗಂಡ. ಹಾ ಹಾ,
ಹೋಂತಿಗೆ ಲಗ್ನ ಮಾಡಿ ಕೊಟ್ಟಿವಂದ್ರ ಹೋಂತ ಸಾಯ್ತೈತಿ.
ಸಾಯ್ತೈತಿ.
ಆಮ್ಯಾಗ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡೋಣ ಅಂತ ವಿಚಾರ ತೆಗೆದ್ರಿ ಎಲ್ಲಾರು ಕೂಡಿ.
ಹಾ
ಹೋಂತಿನ ಸಂಗಟ ಲಗ್ನ ಮಾಡು, ಹೋಂತ ಸತ್ತ ಬಳಕ ಹಿಂದಗಡೆ ದತ್ತರಾಷ್ಟ್ರ ಕೊಟ್ಟ ಲಗ್ನ ಮಾಡ್ರ.
ಹಾ, ಮೂವತ್ತು ಸಾಯ್ತ. ಅದ ತಪ್ಪು ಮಾಡ್ಯಾರ.
ಇಕ್ಕ
ಮೂವತ್ತಿನ ಕೂಡ ಮಾಡಬಾರ್ದಾಗಿತ್ತ, ಈ ಕಣದಾಳದವ್ರು ಕೂಡ ಮಾಡ್ಬೇಕಾಗಿತ್ತ.
ಇಕ್ಕ ಇವನು ನಿಗರು ಬಡ್ದು ಕಳಿಸ್ಬೇಕತ್ತಿದ್ದಿ
ಜೀವನ ಹೋಗ್ತಿದ್ದ ಹಾಳಾಗಿ.
ಹೇಳಿದೆಲ್ಲ.
ಹಾ ಹಾ,
ಯಾಕಂದ್ರ ಇದ ಒಂದ ಮಾತಿನ ಸಂಬಂಧ ಹೋಂತಿನ ಸಂಗಟ ಲಗ್ನ ಆಗಬೇಕಾಗ್ಯದ.
ಆಗೈತಿ.
ನಿನ್ನ ಪ್ರಶ್ನೆಗೆ ನಾನು ಉತ್ತರ ಬಿಡುಗಡೆ ಮಹಾಭಾರತ ಲೇಖಿ ಕುಲ್ಲ ಯಾವ.
ಕೊಲ್ಲ. ಹೌದು.
ಮತ್ತ ಇನ್ನೊಂದು ಮಾತು ಹೇಳಿದ್ರಿ, ಏನಂತ ಹೇಳಿ, ಸಾಲ್ಯಾಗ ಅಪ್ಪನ ಹೆಸರು ಹಚ್ತಾರತ್ರಿ.
ಮತ್ಯಾವ್ದ? ಹಾ ಹಾ, ಒಂದ್ ಹತ್ತಂಗಿಲ್ಲ ಅಂತ.
ಅವ ಸಂಬಂಧ ಇಲ್ಲ, ಅವನ ಹೆಸರು ಹಚ್ಚಂಗಿಲ್ಲ.
ಹಾ
ಇದು ಜನರಲ್ ನಾಲೆಜ್ ಮಾತ.
ಹಾ,
ನೀ ಹೆಂಗ ಜನರಲ್ ನಾಲೆಜ್ ಒಳಗೆ ಹೇಳಿಲ್ಲ ಹಾಗ ನಾನು ಜನರಲ್ ಹೇಳ್ತೇನೆ ಕೇಳಿ ನಿನಗೆ.
ಹೆಂಗ
ಈಗ ಸಾಲ್ಯಾಗ ಅಪ್ಪನ ಹೆಸರು ಹಚ್ಚಾರಿ, ಯಾವಾಗ ಕೂಸು ಹುಟ್ಟಿದ ಬಳಕ ಕೂಸಿಗೆ ಏಳು ವರ್ಷ ಆದ ಮ್ಯಾಲ ಅಪ್ಪನ ಹೆಸರು ಹಚ್ತಾರ ಸಾಲ್ಯಾಗ.
ಹಚ್ಚಾರ? ಯಾವಾಗ? ಆಯ್ತು. ಹಾ
ತಮ್ಮ ಲಕ್ಷ್ಮಣನ ಏನೋ ಹುಟ್ಟಿದ್ದೇ ಇಲ್ಲ.
ಹಾ.
ಬರೇ ಮೂರು ತಿಂಗಳು.